ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ನಿಮ್ಮ ಬಸವರಾಜ್. ಇದು ನಿಮ್ಮ ಟೆಕ್ನಿಕಲ್ ಬೇಬಿ ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಮತ್ತೊಂದು ಹೊಸ ಇಂಪಾರ್ಟೆಂಟ್ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ.
ಸ್ನೇಹಿತರೆ, ಮತ್ತೊಂದು ನಮ್ಮ ಹೊಸ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಯುವನಿಧಿ ಯೋಜನೆಯ ಅಡಿಯಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ಮತ್ತೆ ನೀವು ಸ್ವಯಂ ಘೋಷಣೆ ಮಾಡಲೇಬೇಕು. ಹಾಗಾದರೆ ಮಾತ್ರ ನಿಮ್ಮ ಯುವನಿಧಿ ಯೋಜನೆಯ ಹಣ ನಿಮಗೆ ಸಿಗಲಿದೆ. ಇಲ್ಲವಾದಲ್ಲಿ ಈ ಯುವನಿಧಿ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಅರ್ಹರಾಗುವುದಿಲ್ಲ. ಮತ್ತು ಇನ್ನೊಂದು ಪ್ರಮುಖ ಅಂಶವೆಂದರೆ, ಈ ತಿಂಗಳ ಸ್ವಯಂ ಘೋಷಣೆ ಸ್ವಲ್ಪ ಬದಲಾವಣೆಯಿಂದ ಕೂಡಿದೆ. ಇಲ್ಲಿ ನಿಮಗೆ ಸ್ವಲ್ಪ ಮುಂದಿನ ಭವಿಷ್ಯದ ಕುರಿತು ಪ್ರಶ್ನೆ ಕೇಳಲಾಗುತ್ತದೆ. ಹಾಗೆ ನಿಮ್ಮ ವಿದ್ಯಾರ್ಹತೆಯು ಸಂಪೂರ್ಣವಾದ ಕುರಿತು ಕ್ರಮವಾಗಿ ಮೂರು ಹೆಚ್ಚಾಗಿರುವ ವಿಷಯಗಳ ಅಂಕಗಳನ್ನು ನಮೂದಿಸಬೇಕು. ಇದು ಈ ಸಲ ಕರ್ನಾಟಕ ಸರ್ಕಾರ ಈ ಬಾರಿ ನಿಯಮಗಳಲ್ಲಿ ಬದಲಾವಣೆ ಮಾಡಿದೆ. ಬನ್ನಿ, ಹಾಗಾದರೆ ಹೇಗೆ ಈ ಸ್ವಯಂ ಘೋಷಣೆಯನ್ನು ಮಾಡುವುದು ಎಂಬುದನ್ನು ನೋಡೋಣ. ಸ್ಕ್ರೀನ್ನಲ್ಲಿ ನೀವು ಈಗಾಗಲೇ ನೋಡುತ್ತಿರುವಂತೆ, ನೀವು ನಮ್ಮ ಡಿಜಿ ವಿಲೇಜ್ ಸರ್ವಿಸ್ ವೆಬ್ಸೈಟ್ನಲ್ಲಿ ಈ ಸೇವೆಯನ್ನು ಪಡೆಯಲು ನಾವು ಈಗಾಗಲೇ ಲಿಂಕ್ ಮಾಡಿದ್ದು ಕಾಣುತ್ತಿರುವಂತೆ, ಯುವನಿಧಿ ಡಿಸೆಂಬರ್ 2025 ಮಾಸಿಕ ಸ್ವಯಂ ಘೋಷಣೆ YuvaNidhi SelfDeclaration ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿಂದ ಸೇವಾ ಸಿಂಧು ವೆಬ್ಸೈಟ್ಗೆ ರೀಡೈರೆಕ್ಟ್ ಆಗುತ್ತೀರಿ. ಮತ್ತು ಇದು ನೆನಪಿರಲಿ, ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ನೀವು ಮೊದಲು ರಿಜಿಸ್ಟ್ರೇಷನ್ ಮಾಡಿಕೊಳ್ಳಿ ಮತ್ತು ರಿಜಿಸ್ಟರ್ ಆದ ನಂತರ ಮೇಲ್ ಐಡಿ ಮತ್ತು ಪಾಸ್ವರ್ಡ್ ಮೂಲಕ ಲಾಗಿನ್ ಮಾಡಿ. ಒಂದು ವೇಳೆ ರಿಜಿಸ್ಟ್ರೇಷನ್ ಕುರಿತು ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ, ನಮ್ಮ ಮುಂದಿನ ವಿಡಿಯೋದಲ್ಲಿ ಆ ಮಾಹಿತಿ ನಿಮಗೆ ತಿಳಿಸುತ್ತೇನೆ. ಬನ್ನಿ, ಈಗ ಲಾಗಿನ್ ಆಗಿದೆ. ಈಗ ಈ ತರಹ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತದೆ. ಇಲ್ಲಿ ಸರ್ಚ್ ಆಪ್ಷನ್ ಇದೆ. ಇಲ್ಲಿ ಯುವನಿಧಿ ಎಂದು ಟೈಪ್ ಮಾಡಿ. ಈಗ ನಿಮಗೆ ಯುವನಿಧಿ ಯೋಜನೆಯ ಸೇವೆಗಳು ಇಲ್ಲಿ ಕಾಣಸಿಗುತ್ತವೆ. ಇಲ್ಲಿ ಯುವನಿಧಿ ಮಾಸಿಕ ನಿರುದ್ಯೋಗ ಸ್ವಯಂ ಘೋಷಣೆ ಅರ್ಜಿ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಮುಂದಿನ ಡ್ಯಾಶ್ಬೋರ್ಡ್ ಓಪನ್ ಆಗುತ್ತದೆ. ಮೊದಲಿಗೆ ಆಧಾರ್ ದೃಢೀಕರಣದ ಮೂಲಕ ಅರ್ಜಿಯನ್ನು ಪ್ರಾರಂಭಿಸಿ. ಇಲ್ಲಿ ಆಧಾರ್ ನಂಬರ್ ಎಂಟರ್ ಮಾಡಿ ಮತ್ತು ಆಧಾರ್ಗೆ ಲಿಂಕ್ ಆಗಿರುವ ಮೊಬೈಲ್ಗೆ OTP ಬರುತ್ತದೆ. ಅದನ್ನು ಎಂಟರ್ ಮಾಡಿ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ಮತ್ತೆ ಅರ್ಜಿ ಮುಂದುವರಿಯುತ್ತದೆ. ಈಗ ಆಧಾರ್ ವಿವರಗಳನ್ನು ಪಡೆಯಿರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವೊಂದಿಷ್ಟು ವಿವರಗಳು ಆಟೋಫಿಲ್ ಆಗುತ್ತವೆ. ಈಗ ಶೈಕ್ಷಣಿಕ ಹಿನ್ನೆಲೆಯನ್ನು ತಾಂತ್ರಿಕ, ತಾಂತ್ರಿಕವಲ್ಲದ ಆಪ್ಷನ್ಗಳಲ್ಲಿ ನಿಮಗೆ ಸಂಬಂಧಿಸಿದ ಆಪ್ಷನ್ ಸೆಲೆಕ್ಟ್ ಮಾಡಿ. ಶೈಕ್ಷಣಿಕ ದರ್ಜೆ ಮತ್ತು ಶೇಕಡಾವಾರು ಆಪ್ಷನ್ನಲ್ಲಿ ಸಂಬಂಧಿತವಾದದ್ದನ್ನು ಸೆಲೆಕ್ಟ್ ಮಾಡಿ. ಈಗ ನಿಮ್ಮ ಪದವಿ ಅಥವಾ ಡಿಪ್ಲೊಮೋದ ಶೇಕಡಾವಾರು ಅಂಕಗಳನ್ನು ನಮೂದಿಸಬೇಕು. ಮತ್ತು ಈಗ ನಿಮ್ಮ ಕೋರ್ಸ್ನಲ್ಲಿ ಕ್ರಮವಾಗಿ ಹೆಚ್ಚು ಅಂಕಗಳನ್ನು ಪಡೆದ ಮೂರು ವಿಷಯಗಳು ಮತ್ತು ಅಂಕಗಳನ್ನು ನಮೂದಿಸಬೇಕು. ಅದಕ್ಕಾಗಿ ಈಗ ನಿಮ್ಮ ಪದವಿ ಅಥವಾ ಡಿಪ್ಲೊಮೋದ ಅಂಕಪಟ್ಟಿಯನ್ನು ಅವಲೋಕನ ಮಾಡಿ ಸರಿಯಾಗಿ ಅಂಕಗಳನ್ನು ನಮೂದಿಸಬೇಕು.
ಈಗ ಬೋಧನಾ ಮಾಧ್ಯಮವನ್ನು ನಮೂದಿಸಿ ಮತ್ತು ಇಂಗ್ಲಿಷ್ನಲ್ಲಿ ಮಾತನಾಡಲು, ಬರೆಯಲು, ಓದಲು ಬರುವುದರ ಕುರಿತು ಮಾಹಿತಿ ನೀಡಿ ಮತ್ತು ನಿಮಗ ಬ್ಯಾಂಕಿಂಗ್ ವ್ಯವಹಾರಗಳಲ್ಲಿ ಸೇವೆ ಮಾಡುವ ಇಚ್ಛೆ ಇದ್ದರೆ ಆ ಕುರಿತು ಮಾಹಿತಿ ನೀಡಿ.
ಮತ್ತು ಯಾವುದಾದರೂ ಸೆಮಿಸ್ಟರ್ನಲ್ಲಿ ಬ್ಯಾಕ್ ಆಗಿರೋ ಕುರಿತು ಮಾಹಿತಿ ನೀಡಿ, ಕೌಶಲ್ಯ ತರಬೇತಿ ಪಡೆಯಲು ಸಿದ್ಧರಾಗಿರುವ ಕುರಿತು ಮಾಹಿತಿ ನೀಡಿ. ಮತ್ತು ಈಗ ಕೊನೆಗೆ ಸೆಲ್ಫ್ ಡಿಕ್ಲರೇಷನ್ ಕನ್ಸೆಂಟ್ ಅನ್ನು ಒಪ್ಪಿಗೆ ನೀಡಿ. ವರ್ಡ್ ವೆರಿಫಿಕೇಷನ್ ಮಾಡಲು ಸರಿಯಾದ ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಮತ್ತು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮ್ಮ ಎಲ್ಲಾ ಮಾಹಿತಿಗಳನ್ನು ತೋರಿಸಲಾಗುತ್ತದೆ. ಒಂದು ಸಾರ್ತಿ ಇದನ್ನು ನೋಡಿಕೊಳ್ಳಿ ಮತ್ತು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮ್ಮ ಯುವನಿಧಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟೆಡ್ ಆಗಿದೆ ಮತ್ತು ಇದಕ್ಕಾಗಿ ನಿಮಗೆ ಹೀಗೆ ಒಂದು ರಶೀದಿಯನ್ನು ಜನರೇಟ್ ಮಾಡಲಾಗಿದೆ. ಇದನ್ನು ಭವಿಷ್ಯತ್ತಿನಲ್ಲಿ ಬಳಕೆಗಾಗಿ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಇದು ಸ್ನೇಹಿತರೆ, ಯುವನಿಧಿ ಮಾಸಿಕ ಸ್ವಯಂ ಘೋಷಣೆ ಅರ್ಜಿ ಸಲ್ಲಿಸಲು ಸರ್ಕಾರ ಬದಲಾದ ನಿಯಮದೊಂದಿಗೆ ಹೀಗೆ ಸಂಪೂರ್ಣಗೊಳಿಸಬಹುದು. ಇದು ಸ್ನೇಹಿತರೆ, ಈ ದಿನದ ವಿಶೇಷ ಮಾಹಿತಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಮತ್ತು ಎಲ್ಲರೊಂದಿಗೆ ಈ ಮಾಹಿತಿಯನ್ನು ನಮ್ಮ ಈ ವಿಡಿಯೋವನ್ನು ಹಂಚಿಕೊಳ್ಳಬಹುದು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ನಮಸ್ಕಾರ.